ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀದತ್ತ ಶ್ರೀಪಾದವಲ್ಲಭ ನರಸಿಂಹ ಯತಿವರ ಶ್ರೀಸ್ವಾಮಿ ಸಮರ್ಥ ಮಾಣಿಕ ಪ್ರಭುವರ ಶ್ರೀ ಸಾಯಿನಾಥ ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ 8ನೇ ಭಾಗ ಉತ್ತರಕಾಂಡ ಷಷ್ಠಮ ಸ್ಕಂದ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಬೈಜಾಬಾಯಿಯು ಮಹಾರಾಜರಿಂದ ಸಾಧ್ವಿಯಾದದ್ದು, ಅಲ್ಲದೆ ಮಹಾರಾಜರಿಂದ ವೈದ್ಯನೊಬ್ಬನ ರೋಗದ ಉಪಶಮನ, ಮಹಾರಾಜರ ಪಂಢರಪುರದ ಯಾತ್ರೆ ಹಾಗೂ ಬಾಪುನ ಕಾಳೆಗೆ ಪಂಢರೀನಾಥನಾಗಿ ದರ್ಶನ ನೀಡಿದ್ದು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಗಜಾನನ ಮಹಾರಾಜರು ಎಲ್ಲಿ ಹುಟ್ಟಿದರು ಹಾಗೂ ಅವರ ತಂದೆ ತಾಯಿ ಯಾರು, ಅಲ್ಲದೆ ಅವರು ಬಾಲ್ಯದ ಬಗ್ಗೆ ಇಲ್ಲಿಯವರೆಗೆ ರಹಸ್ಯವಾಗಿಯೇ ಉಳಿದಿದೆ. ಆದರೆ ಅವರು ಸಾಕ್ಷಾತ್ ದತ್ತಾತ್ರೇಯನ ಅವತಾರಿಕರು ಎನ್ನುವ ಸಂಗತಿಯನ್ನು ಈ ಹಿಂದೆ ಜಿಜ್ಞಾಸುಗಳು ಆಲಿಸಿದ್ದೀರಿ. ಲೀಲಾಮೂರ್ತಿಯಾದ ಶ್ರೀಪಾದರು, ಯತಿವರರಾದ ನರಸಿಂಹ ಸರಸ್ವತಿಗಳು, ಸಮರ್ಥ ಸದ್ಗುರುವಾದ ಸ್ವಾಮಿ ಸಮರ್ಥರು, ರಾಜಯೋಗಿಯಾದ ಮಾಣಿಕ ಪ್ರಭುಗಳು, ಸದ್ಗುರು ಶಿರಡಿಯ ಸಾಯಿಬಾಬಾರವರು, ನಂತರ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರು, ಹೀಗೆ ಹಲವಾರು ಅವತಾರಗಳನ್ನು ತಾಳುವ ಮೂಲಕ ಭರತಖಂಡದ ಆಯಾ ಪ್ರಾಂತಗಳಲ್ಲಿ ಲೋಕ ಕಲ್ಯಾಣ ಕಾರ್ಯಗೈಯುವರು. ಇಷ್ಟೇ ಅಲ್ಲದೆ ದತ್ತಾತ್ರೇಯನ ಅನೇಕ ಆಂಶಿಕ ಅವತಾರಗಳಾದದ್ದು ಕೂಡ ಕಂಡುಬರುತ್ತದೆ. ಗಜಾನನ ಮಹಾರಾಜರು ತಮ್ಮ ಪ್ರಕಟ ರೂಪದಲ್ಲಿ ಮಾಡಿದ ಲೋಕ ಕಲ್ಯಾಣ ಕಾರ್ಯಗಳ ಅಂಕಿ ಸಂಖ್ಯೆಗಳು ಲೆಕ್ಕಕ್ಕಿಲ್ಲ. ಆ ನಿಟ್ಟಿನಲ್ಲಿ ನೋಡಿದರೆ ಇದೊಂದು ಅವರ ಸಂಕ್ಷಿಪ್ತ ಮಾಹಿತಿ ಮಾತ್ರವೇ ಆಗಿರುತ್ತದೆ. ಇರಲಿ, ಅಕೋಲಿಯಿಂದ ಅನತಿ ದೂರದಲ್ಲಿ ಮುಂಡಗಾವಿ ಎಂಬ ಪುಟ್ಟ ಗ್ರಾಮವಿರುತ್ತದೆ. ಆ ಊರಿನಲ್ಲಿ ಶಿವರಾಮ ಮತ್ತು ಭುಲಾಬಾಯಿ ಎಂಬ ದಂಪತಿಗಳಿಗೆ ಬಾಯಿಜಾ ಎಂಬ ಏಕೈಕ ಪುತ್ರಿಯಿದ್ದಳು. ಅವಳಿಗೆ ಚಿಕ್ಕಂದಿನಲ್ಲೇ ಮದುವೆಯಾಗಿತ್ತು. ಆದರೆ ಆಕೆಯ ಗಂಡನಿಗೆ ಪುರುಷತ್ವ ಇಲ್ಲದ ಕಾರಣ ಅವಳಿಗೆ ಮಕ್ಕಳಾಗಲಿಲ್ಲ. ಹೀಗಿರಲು ಒಂದು ದಿನ ಅವಳ ತಂದೆಯು ಆಕೆಗೆ ತನ್ನ ಊರಿಗೆ ತನ್ನ ಕರೆದುಕೊಂಡು ಬಂದು ಬರುವನು. ನಂತರ ಆಕೆಯ ತಾಯಿಗೆ ಈ ವಿಷಯ ತಿಳಿಯಲು ಆಕೆ ದುಃಖಿತಳಾಗುವಳು. ನಂತರ ಅವರೀರ್ವರ ಹೇಳಿಕೆಯ ಮೇರೆಗೆ ಕೆಲವು ದಿನಗಳ ನಂತರ ಅವನಿಗೆ ಪುರುಷತ್ವ ಬರಬಹುದೆಂದರಿತ ತಂದೆ ತಾಯಿಗಳು ಅವಳಿಗೆ ಮತ್ತೆ ಅವಳ ಗಂಡನ ಮನೆಯಲ್ಲಿ ಬಿಟ್ಟು ಬರುವರು. ಆಗ ಬಾಯಿಜಾ ಬಾಯಿಗೆ 16 ವರ್ಷ. ಆಕೆ ಕಪ್ಪಗಿದ್ದಳು, ಆದರೆ ನೋಡಲು ಸುಂದರವಾಗಿದ್ದಳು. ಹೀಗಾಗಿ ಮುಂದೊಂದು ದಿನ ಅವಳ ಭಾವನು, ಅಂದರೆ ಗಂಡನ ಅಣ್ಣ, ಆಕೆಯನ್ನು ನೋಡಿ ಮೋಹಿತನಾದನು. ಇಷ್ಟೇ ಅಲ್ಲದೆ ಅವಳನ್ನು ಭೋಗಿಸಲು ಯತ್ನ ನಡೆಸಿದನು. ಒಂದು ದಿನ ರಾತ್ರಿ ಅವಳ ಕೋಣೆಗೆ ನುಗ್ಗಿದ ಅವನು ಆಕೆಯನ್ನು ಕುರಿತು, ನೀನು ನಿನ್ನ ಪತಿಯ ಕಾರಣದಿಂದ ನಿರಾಶಳಾಗಬೇಡ, ಆ ಸ್ಥಾನವನ್ನು ನಾನು ತುಂಬುತ್ತೇನೆ ಎಂದು ಅವನು ಆಕೆಯನ್ನು ಮುಟ್ಟಲು ಪ್ರಯತ್ನಿಸುವನು. ಆದರೆ ಮೊದಲೇ ಸಾಧ್ವಿಯಾಗಿದ್ದಳು, ಅಲ್ಲದೆ ಭಗವದ್ ಭಕ್ತಿಯಾಗಿದ್ದಳು. ಹೀಗಾಗಿ ಆ ಕರಾಳ ರಾತ್ರಿಯಲ್ಲಿ ಭಗವಂತನನ್ನು ಕುರಿತು ಈ ಪ್ರಸಂಗದಿಂದ ದೂರ ಮಾಡಲು ಪ್ರಾರ್ಥಿಸುತ್ತಾಳೆ. ಆಗ ಅಲ್ಲೊಂದು ಆಶ್ಚರ್ಯಕರ ಘಟನೆ ನಡೆಯುತ್ತದೆ. ಅದೇ ಸಮಯಕ್ಕೆ ಅತ್ತ ಕಡೆ ಅವನ ಮಗನು ಅಟ್ಟದ ಮೇಲಿಂದ ಕೆಳಗೆ ಬೀಳುತ್ತಾನೆ. ಆಗ ಬೈಜಾಬಾಯಿಯೇ ದಡಬಡಿಸಿ ಅಲ್ಲಿಗೆ ಹೋಗಿ ಆ ಮಗುವನ್ನು ಎತ್ತಿಕೊಂಡು ಆರೈಕೆ ಮಾಡುತ್ತಾಳೆ.
ಆ ಪ್ರಸಂಗವನ್ನು ನೋಡಿದ ಅವನ ಕಾಮದ ನಶೆಯು ಇಳಿದು ಹೋಗುತ್ತದೆ. ತನ್ನ ಮಗನು ಬಿದ್ದಿದ್ದರ ಪರಿಣಾಮವಾಗಿ ಅತ್ತಿಗೆಯ ಮೇಲಿನ ದೃಷ್ಟಿಯು ಕೂಡ ಹೊರಟು ಹೋಗುತ್ತದೆ. ಮಾರನೇ ದಿನ ಈ ಸುದ್ದಿಯನ್ನು ತಿಳಿದ ಶಿವರಾಮನು ತನ್ನ ಮಗಳಿಗೆ ಮತ್ತೆ ಮುಂಡಗಾವಿಗೆ ಕರೆದುಕೊಂಡು ಬರುವನು. ನಂತರ ತನ್ನ ಪತಿಯನ್ನು ಕುರಿತು ಭುಲಾಬಾಯಿಯು ತಮ್ಮ ಮಗಳನ್ನು ಕರೆದುಕೊಂಡು ಶೇಗಾವಿಗೆ ಹೋಗಿ ಮಹಾರಾಜರ ದರ್ಶನ ಮಾಡಿಸಿಕೊಂಡು ಬರಲು ನಿವೇದಿಸುವಳು. ಪತಿಯ ಆಕೆಯ ಮಾತಿಗೆ ಓಗೊಟ್ಟು ಈರ್ವರು ಮಗಳನ್ನು ಕರೆದುಕೊಂಡು ಶೇಗಾವಿಗೆ ಹೋಗುವರು. ಅಲ್ಲಿ ಮಹಾರಾಜರ ದರ್ಶನ ಮಾಡಿಸಲು ಅವರು ತಾವಾಗಿಯೇ ಅವಳ ತಂದೆಯನ್ನು ಕುರಿತು, ಹೇ ಶಿವರಾಮ, ನಿನ್ನ ಮಗಳ ಹಣೆಯಲ್ಲಿ ಪುತ್ರಯೋಗವೂ ಇರುವುದಿಲ್ಲ. ಜಗತ್ತಿನ ಸ್ತ್ರೀ ಪುರುಷರೆಲ್ಲ ಇವಳಿಗೆ ತಂದೆಯ ಸಮಾನರು. ಈಕೆಗೆ ಎರಡನೇ ವಿವಾಹ ಮಾಡಲು ಪ್ರಯತ್ನಿಸಬೇಡಿರಿ ಎಂದು ನುಡಿವರು. ಮಹಾರಾಜರಿಂದ ಈ ಮಾತುಗಳನ್ನು ಕೇಳಿದ ಅವಳ ತಂದೆ ತಾಯಿಗಳು ಸಮಾಧಾನಗೊಂಡು ಮಗಳನ್ನು ಕರೆದುಕೊಂಡು ಮುಂಡಗಾವಿಗೆ ಬರುವರು. ಅಂದಿನಿಂದ ಮಗಳ ಮದುವೆಯ ಚಿಂತೆಯನ್ನು ಬಿಟ್ಟು ಬಿಟ್ಟರು. ಮುಂದೆ ಆಕೆಯಲ್ಲಿ ಕ್ರಮೇಣವಾಗಿ ದೈವಿ ಶ್ರದ್ಧೆಯು ಹೆಚ್ಚಾಗಿ ಒಳಗೆ ಭಕ್ತಿಯು ಅಂಕುರಿಸಿತು. ಅತ್ತ ಪುಂಡಲೀಕನೆಂಬುವನು ಮಹಾರಾಜರ ಪರಮ ಭಕ್ತನಾಗಿದ್ದನು. ಅವನೊಂದಿಗೆ ಮೇಲಿಂದ ಮೇಲೆ ಶೇಗಾವಿಗೆ ಹೋಗತೊಡಗಿದಳು. ಅವರೀರ್ವರು ಹಿಂದಿನ ಜನ್ಮದಲ್ಲಿ ಅಣ್ಣ ತಂಗಿಯರಾಗಿದ್ದರು ಎಂಬುದನ್ನು ಮಹಾರಾಜರೇ ಒಂದು ಸಂದರ್ಭದಲ್ಲಿ ಹೇಳಿದ್ದರು. ಅವರೀರ್ವರು ಮಹಾನ್ ಸಂತರಾಗಿ ಪ್ರಖ್ಯಾತಿ ಹೊಂದಿದ್ದರೆಂಬುದನ್ನು ದಾಸಗಣು ವಿರಚಿತ ಗಜಾನನ ವಿಷಯ ಸದ್ಗ್ರಂಥದಿಂದ ವ್ಯಕ್ತವಾಗುತ್ತದೆ. ರಾಜಾರಾಮ ಕುವರ ಎಂಬ ಡಾಕ್ಟರನು ಕಾಮಗಾವಿನಲ್ಲಿ ವೈದ್ಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದನು. ಅವನ ಕಾಲಿಗೊಂದು ದೊಡ್ಡ ಹುಣ್ಣಾಗುವುದು. ಅನೇಕ ಕಡೆಗಳಿಂದ ವೈದ್ಯರು ಬಂದು ಉಪಚರಿಸಿದರೂ ಅದು ಕಡಿಮೆಯಾಗಲಿಲ್ಲ. ನಂತರ ಬೂಲಢಾಣ, ಅಕೋಲ, ಅಮರಾವತಿ ಮುಂತಾದ ಕಡೆಗಳಿಂದ ಪ್ರಸಿದ್ಧ ವೈದ್ಯರು ಬಂದು ಆ ಹುಣ್ಣಿಗೆ ಶಸ್ತ್ರಕ್ರಿಯೆ ಮಾಡಿದರು. ಆದರೂ ಅದು ಕಡಿಮೆಯಾಗಲಿಲ್ಲ. ಅದರ ಬದಲಾಗಿ ಆ ಹುಣ್ಣು ಮತ್ತೆ ಬೆಳೆಯತೊಡಗುವುದು. ಇದನ್ನು ಕಂಡ ಅವನ ಅಣ್ಣನು ಚಿಂತಾಕ್ರಾಂತನಾದನು. ಅತ್ತ ರಾಜಾರಾಮನು ಭಯಂಕರ ವೇದನೆಯಿಂದ ನರಳುತ್ತಿದ್ದನು. ಇನ್ನೇನು ಅವನ ತಾಪಕ್ಕೆ ಯಾವ ಪರಿಹಾರವೂ ಸಿಗದೆ ಕೊನೆಗೆ ಗಜಾನನ ಮಹಾರಾಜರ ನೆನಪು ಬಂದು ಅವನು ಬಿದ್ದಲ್ಲಿಯೇ ಮಹಾರಾಜರನ್ನು ಧ್ಯಾನಿಸುತ್ತಾ, ಹೇ ದೇವ, ನನ್ನನ್ನು ಈ ನರಳಾಟದಿಂದ ಮುಕ್ತ ಮಾಡೆಂದು ರೋಧಿಸುತ್ತಾನೆ. ಅಷ್ಟೇ ಅಲ್ಲದೆ ಅವನು ತನ್ನ ಪ್ರತಿ ಬಿಕ್ಕಿನಲ್ಲೂ ಹೇ ಮಹಾರಾಜ ಕಾಪಾಡು ಎಂದು ಬಡಬಡಿಸುತ್ತಾನೆ. ಅಷ್ಟರಲ್ಲಿ ರಾತ್ರಿ 2 ಪ್ರಹರವಾಗಿರುತ್ತದೆ. ಹೊರಗೆಲ್ಲ ಕರಾಳ ಕತ್ತಲೆ ಕವಿದಿತ್ತು. ಅಷ್ಟರಲ್ಲಿ ಹೊರಗೆ ಏನೋ ಸಪ್ಪಳವೆಂದು ನೋಡಲು ಒಂದು ಎತ್ತಿನ ಗಾಡಿಯಲ್ಲಿ ಒಬ್ಬ ಬ್ರಾಹ್ಮಣನು ಅಲ್ಲಿಗೆ ಬಂದಿರುವುದು ಕಾಣಿಸುತ್ತದೆ. ತಕ್ಷಣವೇ ಗಾಡಿಯಿಂದ ಇಳಿದ ಆ ಬ್ರಾಹ್ಮಣನು ಸರಸರನೆ ಇವರ ಹತ್ತಿರ ಬರುವನು. ಆಗ ಆ ಹೊಸಬನನ್ನು ಕಂಡ ರಾಜಾರಾಮನು, ನೀವು ಯಾರು ಎಂದು ಕೇಳುವನು. ಅವನು, ನನ್ನ ಹೆಸರು ಗಜ್ಯ ಎಂದು ಇದ್ದು ನಾನು ಶೇಗಾವಿಯಿಂದ ಬಂದಿರುವೆನು. ಮಹಾರಾಜರು ನಿನ್ನ ವ್ಯಾಧಿಗೆ ಔಷಧ ಕೊಟ್ಟು ಬರಲು ಕಳುಹಿಸಿದ್ದಾರೆ ಎಂದು ಹೇಳುತ್ತಾ ತಾನು ತಂದ ಭಸ್ಮವನ್ನು ಮಹಾರಾಜನ ಕೈಗೆ ನೀಡುತ್ತಾ ಇದನ್ನು ಆ ಹುಣ್ಣಿನ ಮೇಲೆ ಹಾಕಲು ಹೇಳುವನು. ಅಷ್ಟೇ ಅಲ್ಲದೆ ಅವನಿಗೆ ಕುಡಿಯಲು ತೀರ್ಥ ಕೊಟ್ಟು ನಾನೀಗ ಬೇಗನೆ ಹೊರಡಬೇಕಾಗಿದೆ ಎಂದು ಹೇಳಿ ಅಲ್ಲಿಂದ ಹೊರಗಾಗುವನು. ಇವನು ಅದೇ ತಾನಿರುವ ಆಸ್ಪತ್ರೆಯ ಕಿಟಕಿಯಿಂದ ಹೊರಗೆ ನೋಡಲು ಅಲ್ಲಿ ಗಾಡಿಯಾಗಲಿ ಹಾಗೂ ಆ ಬ್ರಾಹ್ಮಣನಾಗಲಿ ಕಾಣಲಿಲ್ಲ. ಅವನು ಆಶ್ಚರ್ಯಚಕಿತನಾಗಿ ಇದೆಲ್ಲ ಮಹಾರಾಜರ ಲೀಲೆ ಎಂದು ಬಗೆದು ತನ್ನ ಅಣ್ಣನ ಕೈಯಿಂದ ಆ ಹುಣ್ಣಿನ ಮೇಲೆ ಭಸ್ಮ ಹಚ್ಚಲು ಹೇಳಿ ತೀರ್ಥ ಸ್ವೀಕರಿಸಲು ಒಂದರ್ಧ ಗಳಿಗೆಯಲ್ಲೇ ಆ ಹುಣ್ಣು ಒಡೆದು ಅದರಿಂದ ಕೀವು ಸೋರಿ ಹೋಗಿ ಅವನಿಗೆ ನಿದ್ರೆ ಹತ್ತುತ್ತದೆ. ಮುಂದೆ ನಾಲ್ಕಾರು ದಿನಗಳಲ್ಲೇ ಅವನು ಮೊದಲಿನಂತಾಗಲು ಮಹಾರಾಜರ ದರ್ಶನಕ್ಕಾಗಿ ಶೇಗಾವಿಗೆ ಬರುವನು. ಅವನನ್ನು ನೋಡಿದ ಮಹಾರಾಜರು ದೂರದಿಂದಲೇ, ಏನೋ ರಾಜಾರಾಮ, ಆ ದಿನ ನನ್ನ ಎತ್ತುಗಳಿಗೆ ಹುಲ್ಲು ಸಹ ಹಾಕಲಿಲ್ಲ ಎನ್ನಲು ಇದನ್ನರಿತ ರಾಜಾರಾಮನು ಆ ದಿನ ಬಂದವರು ಮಹಾರಾಜರೇ ಇರುವರೆಂದರಿತು ಅವರ ಪಾದಗಳಿಗೆರಗಿ ಕಣ್ಣೀರು ಹರಿಸಿದನು. ನಂತರ ನಾಲ್ಕಾರು ದಿನ ಅಲ್ಲಿದ್ದು ಮಹಾರಾಜರ ಆಶೀರ್ವಾದ ಹೊಂದಿ ಮನೆಗೆ ಬಂದು ಸುಖವಾಗಿ ಬಾಳಿದನು. ಮುಂದೆ ತಾನಿರುವವರೆಗೂ ಆಗಾಗ ಶೇಗಾವಿಗೆ ಹೋಗಿ ಬರುತ್ತಿದ್ದನು. ಮುಂದೊಂದು ದಿನ ಭಕ್ತರ ಒತ್ತಾಸೆಯ ಮೇರೆಗೆ ಮಹಾರಾಜರು ಕೂಡ ಪಂಢರಪುರದ ಯಾತ್ರೆಗಾಗಿ ಹೊರಡುವರು. ಅವರೊಂದಿಗೆ ಹರಿ ಪಾಟೀಲ್, ಬಾಪುನಾ ಪಾಟೀಲ್, ಜಗು ಆಭಾ ಪಾಟೀಲ್ ಮುಂತಾದವರಿದ್ದರು. ಅವರೆಲ್ಲರೂ ಮಾರ್ಗ ಕ್ರಮಿಸುತ್ತಾ ಪಂಢರಪುರವನ್ನು ತಲುಪಿದರು. ಆ ದಿನ ಪಂಢರಪುರವು ಭಕ್ತರಿಂದ ತುಂಬಿ ಹೋಗಿತ್ತು. ಜಯ ಜಯ ರಾಮಕೃಷ್ಣ ಹರಿಯ ಜಯಘೋಷಗಳು ಮುಗಿಲು ಮುಟ್ಟಿದ್ದವು. ಅತ್ತ ಏಕನಾಥ, ನಿವೃತ್ತಿ, ಜ್ಞಾನದೇವ, ಸಾವತ, ಗೋರಾ ಕುಂಬಾರ, ತುಕಾರಾಮ ಮಹಾರಾಜ, ಸೋಪಾನ, ಮುಕ್ತಾಬಾಯಿ, ಜನಾರ್ದನ ಮುಂತಾದ ಸಂತರ ಪಾಲಕಿಗಳು ಪಂಢರಪುರಕ್ಕೆ ತಲುಪಿದ್ದವು. ಮಹಾರಾಜರು ತಮ್ಮ ಭಕ್ತರೊಂದಿಗೆ ಪಂಢರಪುರಕ್ಕೆ ಬಂದು ಅಲ್ಲಿನ ಪ್ರದಕ್ಷಿಣ ಮಾರ್ಗದಲ್ಲಿರುವ ಕುಕಾಳೆ ಪಾಟೀಲರ ಮನೆಯಲ್ಲಿ ತಂಗಿದ್ದರು. ಮಂದಿರದ ಎಲ್ಲ ಬದಿಗೆ ದರ್ಶನಾರ್ಥಿಗಳ ಗದ್ದಲವಿತ್ತು. ಹೆಜ್ಜೆ ಹೆಜ್ಜೆಗೂ ಪೊಲೀಸರ ಕಾವಲಿತ್ತು. ಅಂದು ಏಕಾದಶಿಯ ದಿನ ಬಾಪುನ ಕಾಳೆಯನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ವಿಠಲನ ದರ್ಶನಕ್ಕೆ ಹೋದರು. ಸ್ನಾನ ಮಾಡಲು ಚಂದ್ರಭಾಗ ನದಿಯ ತೀರಕ್ಕೆ ಹೋಗಿದ್ದರಿಂದ ಬಾಪುನ ಕಾಳೆ ಹಿಂದೆ ಬಿದ್ದಿದ್ದನು. ನಂತರ ಅವನು ಕೂಡ ದರ್ಶನಕ್ಕೆ ಹೋಗಲು ಜನನಿಬಿಡದಿಂದಾಗಿ ಅವನಿಗೆ ಒಳಗೆ ಹೋಗಲು ಆಗಲಿಲ್ಲ. ಅವನು ಸಂಜೆಯವರೆಗೂ ಪಂಡರೀನಾಥನ ದರ್ಶನಕ್ಕಾಗಿ ಪ್ರಯತ್ನಿಸಿ ನಿರುಪಾಯನಾಗಿ ಹಿಂದಿರುಗಿದನು. ಆ ದಿನ ಅವನು ಇಡೀ ದಿನ ಉಪವಾಸವಿದ್ದುದರಿಂದ ಅವನ ಮುಖವು ಕಳೆಗುಂದಿತ್ತು. ಆದರೂ ಅವನ ಮನಸ್ಸು ವಿಠಲನ ದರ್ಶನಕ್ಕಾಗಿ ಚಡಪಡಿಸುತ್ತಿತ್ತು. ಅವನ ಶರೀರವು ಮನೆಯಲ್ಲಿದ್ದರೂ ಮನಸ್ಸು ವಿಠಲನ ಮಂದಿರದಲ್ಲಿತ್ತು. ಅವನ ಸಂಗಡಿಗರು ಅವನನ್ನು ಹಂಗಿಸತೊಡಗಿದರು. ಪಾಪ, ಇವನು ಶೇಗಾವಿಯಿಂದ ಪಂಢರಪುರಕ್ಕೆ ಬಂದನು, ಆದರೆ ಇವನಿಗೆ ವಿಠಲನ ದರ್ಶನವಾಗಲಿಲ್ಲ. ಇವನು ಡಾಂಬಿಕ ಭಕ್ತನಾಗಿದ್ದರಿಂದ ಹೀಗಾಯಿತೆಂದು ಹಂಗಿಸುವರು. ಅವನ ಸ್ಥಿತಿ ಸುಡುವ ಹಂಚಿನ ಮೇಲೆ ನೀರು ಸುರಿದಂತಾಯಿತು. ಆದರೆ ಬಾಪುನಾನನ ದೇವರು ಸರ್ವವ್ಯಾಪಿ ಎಂದು ಅಲ್ಲಿ ಯಾರಿಗೂ ಅರ್ಥವಾಗಲಿಲ್ಲ. ಹೀಗೆ ಒಬ್ಬೊಬ್ಬರು ಒಂದೊಂದು ಪ್ರಕಾರದ ಚುಚ್ಚು ಮಾತುಗಳಿಂದ ಬಹಳ ನೊಂದುಕೊಂಡ ಬಾಪುನಾನು ಮುಖ ಕೆಳಗೆ ಹಾಕಿ ಒಂದು ಕಡೆಗೆ ಕುಳಿತುಕೊಂಡನು. ಅತ್ತ ಇದೆಲ್ಲವನ್ನು ಮಹಾರಾಜರು ಆಲಿಸುತ್ತಿದ್ದರು. ಅವರು ಸರ್ವ ದೇವರ ಸಂಗಮನಾಥರಾಗಿದ್ದರು. ಸ್ವಲ್ಪ ಹೊತ್ತಿನ ನಂತರ ಅವರು ಬಾಪುನಾಗೆ ಹತ್ತಿರ ಕರೆದರು. ಅಲ್ಲದೆ ಅವನನ್ನು ಕುರಿತು, ಹೇ ಬಾಪು, ಇಲ್ಲಿ ನನ್ನನ್ನು ನೋಡೆಂದು ತನ್ನ ಸೊಂಟದ ಮೇಲೆ ಕೈಯಿಟ್ಟುಕೊಂಡು ಗಜಾನನರು ಅವನಿಗೆ ಸಾಕ್ಷಾತ್ ಪಾಂಡುರಂಗನಾಗಿ ದರ್ಶನವಿತ್ತರು. ಆಗ ಬಾಪುನಾನು ಶ್ರೀವಿಠಲನ ಪ್ರತಿಕೃತಿ, ಕೊರಳಲ್ಲಿ ತುಳಸಿ ಮಾಲೆ ಮತ್ತು ಕಪ್ಪು ವರ್ಣ ಇವೆಲ್ಲವನ್ನು ಬೆರಗಾಗಿ ನೋಡುತ್ತಾ ಅವರ ಚರಣಗಳನ್ನು ಹಿಡಿದನು. ಅವನು ಪರಮಾನಂದ ಭರಿತನಾದನು. ಮುಂದೆ ಮಹಾರಾಜರ ಕೃಪೆಯಿಂದಾಗಿ ಬಾಪುನಾಗೆ ಪುತ್ರ ಸಂತಾನವಾಗುವುದು. ಹುಟ್ಟಿದ ಮಗನು ಪಂಡಿತನಾಗಿ ವರ್ಹಾಡ ಪ್ರಾಂತದಲ್ಲೆಲ್ಲ ಕೀರ್ತಿವಂತನಾಗುವನು. ಶ್ರೋತೃಗಳೇ, ಅದು ಆಷಾಢ ಮಾಸದ ದ್ವಾದಶಿಯ ಸಮಯ. ಪಂಢರಪುರಕ್ಕೆ ಬಂದ ವಾರಕಾರಿಗಳೆಲ್ಲರೂ, ಅಂದರೆ ವಿಠಲನ ಭಕ್ತರು, ಕುಕಾಕಿಜಿಯ ಮನೆಯಲ್ಲಿ ತಂಗಿದ್ದರು. ಆ ಸಮಯದಲ್ಲಿ ಪಂಢರಪುರದಲ್ಲಿ ಕಾಲರ ಹರಡಿತ್ತು. ಅತ್ತ ವೈದ್ಯರ ಸಲಹೆ ಮೇರೆಗೆ ಪೊಲೀಸರು ಹೊರಗಿನಿಂದ ಬಂದ ಭಕ್ತರನ್ನು ಅವರವರ ಮನೆಯಿಂದ ಹೊರಗೆ ಹಾಕಿ ನದಿಯ ಆ ಕಡೆಗೆ ಇರುವ ಕುರುಡುವಾಡಿ ಸ್ಟೇಷನ್ಗೆ ಬಿಟ್ಟು ಬರತೊಡಗಿದರು. ಅವರಲ್ಲಿ ಕವಟೆ ಬಹಾದ್ದೂರನಿಗೆ ಕಾಲರ ತಗುಲಿ ಅವನಿಗೆ ವಾಂತಿ ಭೇದಿ ಶುರುವಾಗುವುದು. ಅದು ಅಂಟು ರೋಗವಾಗಿದ್ದರಿಂದ ಯಾರೂ ಕೂಡ ಅವನ ಸೇವೆ ಮಾಡದೆ ಅವನ ಕಳ್ಳು ಬಳ್ಳಿಯವರು ಸಹಿತವಾಗಿ ಅವನನ್ನು ಅಲ್ಲಿಯೇ ಬಿಟ್ಟು ಶೇಗಾವಿಗೆ ಹೊರಡಲು ಸಿದ್ಧರಾದರು. ಸಂಕಟ ಬಂದಾಗ ವೆಂಕಟರಮಣ, ಅಬ್ಬಾ ಹೇಗಿದೆ ನೋಡಿ ಈ ಜಗತ್ತು, ಇರಲಿ, ಈ ದೀನನ ಸ್ಥಿತಿಯನ್ನು ನೋಡಿದ ಮಹಾರಾಜರು ಅವನಲ್ಲಿಗೆ ಹೋಗಿ ಅವನ ಕೈ ಹಿಡಿದು ಎಬ್ಬಿಸುತ್ತಾರೆ. ಅಲ್ಲದೆ ಶೇಗಾವಿಯ ತನ್ನ ಈ ಭಕ್ತನ ತಲೆಯ ಮೇಲೆ ಕೈಯಾಡಿಸಿದ ಮಹಾರಾಜರು, ಹೇ ಕವಠೆ ಬಹಾದ್ದೂರನೇ, ಹೆದರದಿರು ಎನ್ನುತ್ತಾರೆ. ಭೂಲೋಕದ ಸಂತ ಮಹಂತರಾದ ಗಜಾನನ ಮಹಾರಾಜರ ಹಸ್ತಸ್ಪರ್ಶದಿಂದಾಗಿ ಅವನ ಕಾಲರ ರೋಗವು ಅವನಿಂದ ಆಗಲೇ ಓಡಿ ಹೋಗಿರುತ್ತದೆ. ನಂತರ ಅವನು ಮಹಾರಾಜರ ದಿವ್ಯ ಚರಣಗಳಿಗೆರಗಿ ರೋಧಿಸುತ್ತಾ, ಹೇ ನನ್ನ ಪಂಡರೀನಾಥ, ನೀವು ಸಾಮಾನ್ಯರಲ್ಲದೆ ಸಾಕ್ಷಾತ್ ಅವತಾರಿಕರಾಗಿದ್ದೀರಿ. ಶೇಗಾವಿಯಲ್ಲಿ ನಿಮ್ಮನ್ನು ಗುರುತಿಸದೆ ಅಲ್ಲಿನವರು ವ್ಯರ್ಥ ಕಾಲಹರಣ ಮಾಡುತ್ತಿದ್ದಾರೆ ಎಂದು ನುಡಿಯಲು ಮಹಾರಾಜರು ಅವನನ್ನು ಕರೆದುಕೊಂಡು ಶೇಗಾವಿಗೆ ಬರುವರು. ಈ ಚಮತ್ಕಾರವನ್ನು ನೋಡಿದ ಎಲ್ಲರೂ ಮಹಾರಾಜರಿಗೆ ಜೈ ಜೈಕಾರ ಹಾಕಿದರು. ನಂತರ ಎಲ್ಲರೂ ಶೇಗಾವಿಗೆ ಬಂದು ತಲುಪಿದರು. ಮುಂದೆ ಬಹಾದ್ದೂರನು ಆಜೀವ ಪರ್ಯಂತ ಮಹಾರಾಜರ ಭಕ್ತನಾಗಿಯೇ ಉಳಿದನು. ಒಮ್ಮೆ ಒಬ್ಬ ಕರ್ಮಠ ಬ್ರಾಹ್ಮಣನು ಮಹಾರಾಜರ ದರ್ಶನಕ್ಕಾಗಿ ಪ್ರಯಾಣ ಕೈಗೊಂಡು ಶೇಗಾವಿಯನ್ನು ತಲುಪಿದನು. ಮಧ್ವಾಚಾರ್ಯರ ಸಂಪ್ರದಾಯದವನಾದ ಅವನು ಮಡಿ ಮೈಲಿಗೆಯ ಸಂಪ್ರದಾಯವನ್ನು ಆಚರಿಸುತ್ತಿದ್ದನು. ಆದರೆ ಅವನು ಶೇಗಾವಿಯ ಮಠಕ್ಕೆ ಬಂದು ನೋಡಲು ಅಲ್ಲಿ ಅಸ್ತವ್ಯಸ್ತವಾಗಿರುವುದನ್ನು ಕಂಡು, ಮಹಾರಾಜರಲ್ಲಿ ಯಾವುದೇ ರೀತಿಯ ಮಡಿ ಮೈಲಿಗೆ ಇಲ್ಲದಿರುವುದನ್ನು ಕಂಡು ಬಹಳ ನಿರಾಶನಾಗಿ ಮನದಲ್ಲೇ ನಾನು ಇಲ್ಲಿಗೆ ಸುಮ್ಮನೆ ಬಂದೆನೆಂದು ಅಂದುಕೊಳ್ಳ ಹತ್ತಿದನು. ಅಲ್ಲದೆ ಯಾವುದೇ ತರಹದ ರೀತಿ ರಿವಾಜು ಮಡಿ ಮೈಲಿಗೆ ಆಚಾರಗಳಿಲ್ಲದ ಇಂಥ ಹುಚ್ಚನಿಗೆ ಈ ಜನರು ತಮ್ಮ ತಲೆ ಮೇಲೆ ಕೂರಿಸಿಕೊಂಡಿರುವುದು ಎನ್ನುವಷ್ಟರಲ್ಲಿ ಅತ್ತ ಮಠದ ಮುಂದೆ ಒಂದು ನಾಯಿಯು ಸತ್ತು ಬಿದ್ದಿತು. ಅದು ಮಠದ ಮುಂದೆಯೇ ಸತ್ತು ಬಿದ್ದಿರುವುದರಿಂದ ಒಳಗೆ ಹೋಗಿ ಬರುವವರಿಗೆ ಬಹಳ ಅಡೆತಡೆಯಾಗುತ್ತಿತ್ತು. ಹೀಗೆ ನಡು ರಸ್ತೆಯ ಮೇಲೆ ಸತ್ತು ಬಿದ್ದ ನಾಯಿಯನ್ನು ನೋಡಿ ಆ ಬ್ರಾಹ್ಮಣನು ಖಿನ್ನನಾಗಿ, ನಾನೀಗ ನೀರು ತರುವುದು ಹೇಗೆಂದು ವಿಚಾರಿಸ ಹತ್ತಿದನು. ಆಗ ಇವನ ದ್ವಂದ್ವವನ್ನರಿತ ಮಹಾರಾಜರು ಅವನ ಬಳಿಗೆ ಬಂದು, ನೀವು ನನ್ನನ್ನೇ ಪೂಜೆ ಮಾಡಿರಿ, ಏಕೆಂದರೆ ಈ ನಾಯಿಯು ಸತ್ತಿಲ್ಲ ಎನ್ನುವರು. ಆಗ ಅವನು ಮಹಾರಾಜರನ್ನು ಕುರಿತು ಸಿಟ್ಟಿನಿಂದ, ಏ ಹುಚ್ಚ, ನಾನು ನಿನ್ನಂತೆ ಹುಚ್ಚನಲ್ಲ. ಈ ನಾಯಿಯು ಇಲ್ಲಿ ಸತ್ತು ಬಿದ್ದು ಬಹಳ ಹೊತ್ತಾಯಿತು, ಯಾರಿಗೂ ಕೂಡ ಇದಕ್ಕೆ ಸರಿಸುವ ವಿಚಾರ ಕೂಡ ಬಂದಿಲ್ಲ ಎಂದು ನುಡಿಯಲು ಮಹಾರಾಜರು ಮತ್ತೆ ಅವನನ್ನು ಕುರಿತು, ನಾವು ಹುಚ್ಚರು, ನಮಗೆ ನಿಮ್ಮಂತೆ ಜ್ಞಾನವೆಲ್ಲಿ, ಆದರೂ ಚಿಂತೆ ಮಾಡಬೇಡಿರಿ ಎಂದು ಹೇಳುತ್ತಾ ಮಹಾರಾಜರು ಭರಭರನೆ ಹೊರಗೆ ಬಂದು ಆ ನಾಯಿಗೆ ತನ್ನ ಹಸ್ತದಿಂದ ಸ್ಪರ್ಶಿಸಲು ಅದು ನಿದ್ದೆಯಿಂದೆದ್ದಂತೆ ಎದ್ದು ನಿಲ್ಲುವುದು.
ಈ ಚಮತ್ಕಾರವನ್ನು ನೋಡಿದ ಆ ಬ್ರಾಹ್ಮಣನು ಆಶ್ಚರ್ಯಚಕಿತನಾಗುವನು. ಇವರು ಅವತಾರೀಕರೇ ಆಗಿರುವರು. ನಾನು ಈ ಅಮೂಲ್ಯ ರತ್ನವನ್ನು ನಿಂದಿಸಿ ಅಪರಾಧ ಎಸಗಿದೆ ಎಂದರಿತು ಮಹಾರಾಜರ ಕಾಲಿಗೆರಗಿ ಕ್ಷಮೆ ಕೋರಿದನು. ಆಗ ಮಹಾರಾಜರು ಅವನನ್ನು ಕುರಿತು, ನೋಡು, ಈ ಲೋಕವೆಲ್ಲ ಅವನಿಂದ ತುಂಬಿದೆ. 84 ಲಕ್ಷ ಜೀವರಾಶಿಗೆಲ್ಲವೂ ಅವನೇ ಒಡೆಯನಾದ ಬಳಿಕ ಅಭೇದ್ಯವೆಲ್ಲಿಯದು, ಮಡಿ ಮೈಲಿಗೆ ಎಲ್ಲಿಯದು, ಭಕ್ತಿಗೆ ಇದೇ ಪ್ರಕಾರವೆಂದು ಹೇಳಲಾಗದು ಎನ್ನಲು ಅವನ ಮನದಲ್ಲಿರುವ ಕಳಂಕವನ್ನು ಕಳೆದು ಪರಿಶುದ್ಧನಾಗುವನು. ಮುಂದೆ ಮಹಾರಾಜರಿಂದ ಆಶೀರ್ವಾದ ಹೊಂದಿ ಅವನು ಬಹುದಿನಗಳವರೆಗೆ ಸುಖವಾಗಿ ಬಾಳಿದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.